ಕಿತ್ತೂರು ಕರ್ನಾಟಕ ಅಭಿವೃದ್ಧಿಗೆ ಅನುದಾನ ಕೊಡಿ, ಶಾಸಕರ ಡಿಮಾಂಡ್ ಇದು. ಕಿತ್ತೂರು ಕರ್ನಾಟಕ ಭಾಗದ ಶಾಸಕರು ಅಭಿವೃದ್ಧಿಗೆ ಅನುದಾನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಪ್ರತಿ ವರ್ಷ ವಿಶೇಷ ಅನುದಾನಕ್ಕೆ ಶಾಸಕರು ಡಿಮ್ಯಾಂಡ್ ಮಾಡ್ತಲೇ ಬಂದಿದ್ದಾರೆ. ಕಲ್ಯಾಣ ಕರ್ನಾಟಕಕ್ಕೆ 5,000 ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಹಿಂದುಳಿದ ಭಾಗದ ಅಭಿವೃದ್ಧಿಗೂ ಸರ್ಕಾರ ಅನುದಾನ ಕೊಡಬೇಕಿದೆ. ಕಿತ್ತೂರು ಕರ್ನಾಟಕಕ್ಕೂ ಅನುದಾನ ಕೊಡಿ ಅಂತ ಬೇಡಿಕೆ ಇಡ್ತಾ ಇದ್ದಾರೆ. ಬೆಳಗಾವಿ ವಿಭಾಗದಲ್ಲೂ ಹಿಂದುಳಿದ ತಾಲೂಕುಗಳಿದೆ. ಸದ್ಯ ಸರ್ಕಾರದಿಂದ ಬರ್ತಾ ಇರುವ ಅನುದಾನ ಸಾಕಾಗ್ತಾ ಇಲ್ಲ. ಪ್ರತಿ ವರ್ಷ ನಮ್ಮ ಭಾಗಕ್ಕೂ ವಿಶೇಷ ಅನುದಾನ ಕೊಡಿ. ಕಾಂಗ್ರೆಸ್, ಬಿಜೆಪಿ ಶಾಸಕರು ಅನುದಾನಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ. ಸಚಿವ ಸತೀಶ್ ಜಾರಕಿಹೊಳಿ, ರಾಜು ಕಾಗೆ, ಕೋನಾರೆಡ್ಡಿ, ಕಿತ್ತೂರು ಕರ್ನಾಟಕ ಭಾಗದ ಅನೇಕ ಶಾಸಕರು ಅನುದಾನಕ್ಕೆ ಬೇಡಿಕೆ ಇಡ್ತಾ ಇದ್ದಾರೆ. ಹಾಗಾದ್ರೆ ಸಚಿವರಾದಂತಹ ಸತೀಶ್ ಜಾರಕಿಹೊಳಿ ಹಾಗೆ ರಾಜು ಕಾಗೆ ಮತ್ತೆ ಕೋನಾರೆಡ್ಡಿ ಈ ಬಗ್ಗೆ ಮಾತನಾಡಿದ್ದಾರೆ. ಏನೇನು ಹೇಳಿದ್ರು ಬನ್ನಿ ನೋಡೋಣ.
ನಾವು ಕೂಡ ಅಷ್ಟೇ ಹಿಂದುಳಿದ ವರ್ಗ ಪ್ರದೇಶ ಇದೆ ಅದು. ನಾವು ಕೂಡ ಡಿಮಾಂಡ್ ಮಾಡ್ತೀವಿ ಪ್ರತ್ಯೇಕ ಅನುದಾನ. ಅವ್ರಿಗೆ ಹೆಂಗೆ ಸುಮಾರು 60 ಶಾಸಕರೇನೋ ಅವರು ಪ್ರತ್ಯೇಕ 5,000 ಕೋಟಿ ಅನುದಾನ ಕೊಡ್ತಾರೆ. ಸೊ ಹಾಗೆ ನಮಗೂ ಕೊಟ್ಟರೆ ಕೂಡ ಇನ್ನೂ ಹೆಚ್ಚು ಅಂದರೆ ಸರ್, ಅಲ್ಲಿ ಬೆಂಗಳೂರಿಗೆ ಹೋಗೋ ಬದಲಾಗಿ ಇಲ್ಲೇ ಮಂಡಳಿ ಅದಕ್ಕೆ ಅನುದಾನ ಮಂಜೂರು ಮಾಡಿದ್ರೆ ಸ್ಪೀಡಾಗಿ ಕೆಲಸ ಮಾಡಲಿಕ್ಕೆ ನಮಗೆ ಅನುಕೂಲ ಆಗುತ್ತೆ. ಇಲ್ಲ, ಎಲ್ಲರೂ ಆಗ್ತಿರುತ್ತೆ. CM ಆಪ್ತರಂತಿಲ್ಲ, ಎಲ್ಲರಿಗೂ ಅವಶ್ಯಕತೆ ಇದೆ. ದುಡ್ಡು, ಡೆವಲಪ್ಮೆಂಟು ಎಲ್ಲರಿಗೂ ಬೇಕು. ಸುಮಾರು ಜನ 36 ಜನ ಶಾಸಕರಿದ್ದೀವಿ ನಾವು, 36 ಇದೆ ಹೆಚ್ಚು ಕಮ್ಮಿ. ಸೊ ಎಲ್ಲರೂ ಒಂದು ನಿಯೋಗ ಹೋಗಿ ಡಿಮಾಂಡ್ ಮಾಡ್ತೀವಿ. ಮತ್ತು ಸಚಿವರು ಇದ್ದಾರೆ, HK Patil ಇದ್ದಾರೆ, ಸಂತೋಷ್ ಲಾಡ್ ಇದ್ದಾರೆ, ನಮ್ಮ ವೈದ್ಯ ಅವರಿದ್ದಾರೆ, MB Patil, Shivananda Patil, Lakshmi Hebbalkar ಅವರು, ಸುಮಾರು ಜನ ಪ್ರಭಾವಿ ಸಚಿವರಿದ್ದಾರೆ. ಸೊ ಎಲ್ಲರೂ ಕೂಡ ಹೋಗಿ ಒಂದು ಒತ್ತಡ ಮಾಡಿದ್ರೆ ನಮಗೂ ಲಾಭ ಆಗುತ್ತೆ.
ಕಲ್ಯಾಣ ಕರ್ನಾಟಕಕ್ಕೆ ಏನು ನಾವು ಅನುದಾನ ಸಿಗತೈತಿ, ಅದೇ ಪ್ರಕಾರ ನಮಗೂ ಅನುದಾನ ಸಿಗಲಿ ಅನ್ನೋದು ಬರ್ರಿ ಸರ್. ಕೊಡ್ರಿ. ನಮ್ಮ ಅನಿಸಿಕೆ, ನನ್ನ ವೈಯಕ್ತಿಕ ಅನಿಸಿಕೆ ಅದನ್ನು ಹೇಳಿ. ಆಮೇಲೆ ನಮಗೂ ಕಲ್ಯಾಣ ಕರ್ನಾಟಕ 5,000 ಕೋಟಿ ವರ್ಷಕ್ಕೆ ಕೊಡ್ತಾರು. ನಾವು ಬ್ಯಾಕ್ವರ್ಡ್ ಇದೀವಿ, ನಾವೇನು ಬ್ಯಾಕ್ವರ್ಡಲ್ಲಿ ಹಿಂಗೆಲ್ಲ. ನಮಗೂ ಕೆಲವು ಮತಕ್ಷೇತ್ರಗಳಲ್ಲಿ ನಮಗೆ ಸಾಕಷ್ಟು ತೊಂದರೆಗಳಿದ್ದಾವೆ. ನೀರಾವರಿ ಯೋಜನೆಗಳು ಮಾಡಬೇಕು, ಡ್ರಿಂಕಿಂಗ್ ವಾಟರ್, ರಸ್ತೆಗಳು, ಯಾಕಂದರೆ ಶುಗರ್ ಫ್ಯಾಕ್ಟ್ರಿ ಇರೋದ್ರಿಂದ ನಮ್ಮೆಲ್ಲ ಕಡೆ ಬೆಳಗಾವಿ ಜಿಲ್ಲೆ ಸಾಕಷ್ಟು ರಸ್ತೆಗಳು ಕೆಟ್ಟಿದ್ದಾವೆ. ಇದನ್ನೆಲ್ಲ ನಾವು ಮಾಡಬೇಕಾದ್ರೆ ನಮಗೂ ಕೊಡಬೇಕು ಬೇಡಿಕೆ. ಅವರೇನೋ ಭಾಳ ಹಿಂದುಳಿದವರ್ಗ ಅಂತೇಳಿ ಅವ್ರಿಗೆ ಕೊಟ್ಟಿದ್ದಾರೆ, ನಮಗೂ ಕೊಡ್ರಿ ಅಂತ ಕೇಳ್ತೀವಿ. ಕೇಳುತ್ತಪ್ಪ. ಹಾಂ.
ಏನಿಲ್ಲ ಬರ್ತಾ ಇದ್ದಿಲ್ಲ. ಈಗ 50-50 ಕೋಟಿ ಎಲ್ಲ MLA ಕೊಟ್ಟರು, ಕೊಟ್ಟಿದಾರಿಲ್ಲ. 50-50 ಕೋಟಿ ನಾವು ಕ್ರಿಯಾಯೋಜನೆ ಮಾಡಿ ಕೊಟ್ಟಿದ್ದೀವಿ.
ವಿಧಾನಸಭೆಯಲ್ಲಿ ಈಗಾಗಲೇ ಪ್ರಸ್ತಾಪ ಮಾಡಿ ಏನು ಆರ್ಟಿಕಲ್ 371J equal ಕೊಟ್ರಿ, ಅದಕ್ಕೆ ಸರಿ ಸಮಾನವಾದಂಥ ವ್ಯವಸ್ಥೆನ ನಮ್ಮ ಭಾಗಕ್ಕೆ ಮಾಡ್ಬೇಕಂತ ಒತ್ತಾಯ ಮಾಡೀವಿ. ಅದಕ್ಕಿಂತ ಹೆಚ್ಚಾಗಿ ಹಿಂದೆ ನಂಜುಂಡಪ್ಪ ವರದಿ ಇತ್ತು, ಕೆಲವು ವಿವಿಧ ಅನುದಾನಗಳು ಬರ್ತಿದ್ವು. ಇವತ್ತು ಅವು ಕ್ಲೋಸ್ ಆದ ನಂತರ ನಾವು ಹೊಸದೇನು ಮಾಡೋದು, ಈ ಗೋವಿಂದರಾವ್ ಸಮಿತಿ ಸಭೆ ಮಾಡ್ಯಾರ, ಮತ್ತೆ ಅದಕ್ಕೆ ಅದು ಲೇಟ್ ಆಕೈತಿ. ಅಷ್ಟೊಳಗೆ ನಮಗೂ ಕೂಡ ಈಕ್ವಲ್ ಆಗಿ ದುಡ್ಡು ಕೊಡ್ರಿ ಅನ್ನೋಂಥ ಬೇಡಿಕೆ ನಾವೆಲ್ಲ ಶಾಸಕರು ವಿಧಾನಸಭೆಯಲ್ಲಿ ಮಾತಾಡಿವಿ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಒಪ್ಕೊಂಡಾರ ಅದಕ್ಕೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಹುಬ್ಬಳ್ಳಿ ರಿಪೋರ್ಟರ್ ಸಂಜಯ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಸಂಜಯ್, ಗಮನಿಸ್ತಾ ಇರುವ ಹಾಗೆ ಈ ಅನುದಾನದ ವಿಚಾರ ಪ್ರತಿ ಸರಿಯೂ ಕೂಡ ಮುನ್ನೆಲೆಗೆ ಬಂದೇ ಬರುತ್ತೆ. ಈ ಬಾರಿ ಕಿತ್ತೂರು ಕರ್ನಾಟಕದಲ್ಲೂ ಕೂಡ ಅನುದಾನ ಹೆಚ್ಚಿಗೆ ಮಾಡಬೇಕು, ನಮಗೂ ಕೂಡ ಈ ಅನುದಾನವನ್ನ ಕೊಡಬೇಕು ಅಂತ ಶಾಸಕರು ಒಮ್ಮತದಿಂದ ಕೇಳ್ತಾ ಇದ್ದಾರೆ. ಹೀಗಾಗಿ ಏನೆಲ್ಲ ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ, ಯಾವಾಗ ಸಿಎಂರನ್ನ ಭೇಟಿ ಆಗ್ತಾರೆ, ಏನ್ ಡೀಟೇಲ್ಸ್ ಸಿಗ್ತಾ ಇದೆ ಸಂಜಯ್?
ಮಧು ನಾಗರಾಜ್, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸರ್ಕಾರ ಪ್ರತಿ ವರ್ಷ 5,000 ಕೋಟಿ ರೂಪಾಯಿ ಹಣವನ್ನ ಕೊಡ್ತದೆ. ಅದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗ ಸಾಕಷ್ಟು ಹಿಂದುಳಿತಿದ್ದು, ಅದಕ್ಕೆ ಆ ಭಾಗಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ 371J ವಿಶೇಷ ಸ್ಥಾನಮಾನವನ್ನು ನೀಡಿದೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಕಳೆದ 2013ರಿಂದ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷ ಅನುದಾನವನ್ನ ನೀಡ್ತಾ ಬಂದಿರುವಂತದ್ದು. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಯಾವ ರೀತಿಯಾಗಿ ವಿಶೇಷ ಅನುದಾನವನ್ನ ನೀಡ್ತಾರೋ ಅದೇ ರೀತಿ ಕಿತ್ತೂರು ಕರ್ನಾಟಕ ಭಾಗ ಅಂದ್ರೆ ಬೆಳಗಾವಿ ವಿಭಾಗದ ಜಿಲ್ಲೆಗಳು ಕೂಡ ವಿಶೇಷ ಅನುದಾನ ನೀಡಬೇಕು ಅನ್ನುವಂಥದ್ದು ಈ ಭಾಗದ ಶಾಸಕರ ಆಗ್ರಹವಾಗಿದೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದ್ರೆ ಕಿತ್ತೂರು ಕರ್ನಾಟಕ ಭಾಗದ 7 ಜಿಲ್ಲೆಗಳಲ್ಲಿ ಕೂಡ 31 ಹಿಂದುಳಿದ ತಾಲೂಕುಗಳಿವೆ. ಈ ಭಾಗದಲ್ಲಿ ಕೂಡ ಮೂಲಭೂತ ಸೌಲಭ್ಯಗಳನ್ನ ಹೆಚ್ಚಿನ ಮಟ್ಟದಲ್ಲಿ ಅಭಿವೃದ್ಧಿಯನ್ನ ಮಾಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಭಾಗಕ್ಕೂ ಕೂಡ 371Jಗೆ ಕೊಟ್ಟಂತೆ 5,000 ಕೋಟಿ ಏನಿದೆ ಅದೇ ತರ ಕಿತ್ತೂರು ಕರ್ನಾಟಕ ಭಾಗಕ್ಕೆ ಕೊಡಬೇಕು ಅನ್ನೋದೊಂದು ಈ ಭಾಗದ ಶಾಸಕರ ಆಗ್ರಹ. ಸ್ವತಃ ಸತೀಶ್ ಜಾರಕಿಹೊಳಿ ಸೇರಿದಂತೆ ಕಾಂಗ್ರೆಸ್, ಬಿಜೆಪಿ ಅನೇಕ ಶಾಸಕರು ಈ ಬಗ್ಗೆ ಆಗ್ರಹವನ್ನ ಮಾಡ್ತಾ ಇರುವಂತದ್ದು. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ಈ ಬಗ್ಗೆ ಸ್ವತಃ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಈಗಾಗಲೇ ಒಂದು ಸುತ್ತಿನ ಮಾತುಕತೆಯನ್ನು ಕೂಡ ನಡೆಸಿರುವಂತದ್ದು. ಆವಾಗ ಸಿಎಂ ಮತ್ತು DCM ವಿಶೇಷ ಅನುದಾನ ನೀಡ್ತಾರೆ ಅನ್ನೋ ಮಾತುಗಳನ್ನ ಹೇಳಿದ್ರಂತೆ. ಹೀಗಾಗಿ ಮತ್ತೊಮ್ಮೆ ಕಿತ್ತೂರು ಕರ್ನಾಟಕ ಭಾಗದ ಶಾಸಕರು, ಎಲ್ಲರೂ ಶಾಸಕರು, ಸಚಿವರು ಸೇರಿ ಸಿಎಂ ಮತ್ತು DCM ಅವರನ್ನ ಭೇಟಿ ಮಾಡಿ ನಾವು ಮನವಿಯನ್ನ ಮಾಡ್ತೀವಿ ಅನ್ನೋ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಈ ಹಿಂದೆ ನಂಜುಂಡಪ್ಪ ವರದಿಯ ಅನುಷ್ಠಾನದ ಸಂದರ್ಭದಲ್ಲಿ ಸ್ವಲ್ಪ ಅನುದಾನ ಬರ್ತಾ ಇತ್ತು, ಆದ್ರೆ ಇದೀಗ ಅದು ಅನುದಾನ ಕೂಡ ಬರ್ತಾ ಇಲ್ಲ. ಇದೀಗ ಜೊತೆಗೆ ಏನಂತಂದ್ರೆ ಹಿಂದುಳಿದ ತಾಲೂಕುಗಳನ್ನ ಅಧ್ಯಯನಕ್ಕಾಗಿ ಗೋವಿಂದರಾವ್ ಸಮಿತಿಯನ್ನ ಸರ್ಕಾರ ಮಾಡಿದೆ. ಆದ್ರೆ ಆ ಸಮಿತಿ ವರದಿಯನ್ನ ನೀಡಿ ನಮಗೆ ಅನುದಾನ ಬರ್ಬೇಕಂದ್ರೆ ಸಾಕಷ್ಟು ಸಮಯ ಇರ್ತದೆ. ಅಲ್ಲಿಯವರೆಗೂ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನೀಡಿದಂತ ಅನುದಾನ ಕಿತ್ತೂರು ಕರ್ನಾಟಕ ಭಾಗಕ್ಕೂ ಕೂಡ ನೀಡಬೇಕು ಅನ್ನೋ ಒಂದು ಆಗ್ರಹವನ್ನ ಈಗಾಗಲೇ ಶಾಸಕರು ಮಾಡ್ತಾ ಇರುವಂತದ್ದು.
Okay
ಮುಂದಿನ ದಿನಗಳಲ್ಲಿ ಸಚಿವ ಅಂದ್ರೆ ಈ ಭಾಗದಲ್ಲಿ ಸಾಕಷ್ಟು ಪ್ರಭಾವಿ ಸಚಿವರಿದ್ದಾರೆ, ಅವರೆಲ್ಲರನ್ನ ಸೇರಿಸಿಕೊಂಡು ಒಂದು ನಿಯೋಗವನ್ನ ಕರೆದುಕೊಂಡು ಹೋಗಿ ನಾವು ಸಿಎಂ ರನ್ನ ಭೇಟಿ ಮಾಡ್ತೇವೆ, ವಿಶೇಷ ಅನುದಾನಕ್ಕಾಗಿ ಆಗ್ರಹವನ್ನ ಮಾಡ್ತೇವೆ ಅನ್ನೋ ಮಾತುಗಳನ್ನ ಹೇಳ್ತಾ ಇರುವಂತದ್ದು Madhu Nagaraj.
okay Sanjay, okay, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.